ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಚನ್ನ. ಈ ಒಂದು ವಿಡಿಯೋದಲ್ಲಿ ಗಾದೆಗಳ ವಿಸ್ತರಣೆ ಯಾವ ರೀತಿ ಮಾಡಿದರೆ ಪೂರ್ಣ ಅಂಕ ಪಡಲಿಕ್ಕೆ ಸಾಧ್ಯ ಅಂತಕ್ಕಂಥದ್ದು ತಿಳಿಸ್ತಾ ಹೋಗ್ತೇನೆ. ರೈಟ್, ಹಾಗಾದ್ರೆ ಮೊದಲು ಗಾದೆಯ ಪೀಠಿಕೆ ನೋಡ್ತಾ ಹೋಗೋಣ. ನಿಮ್ಮೊಂದು ಐದು ತೆರನಾಗಿರ್ತಕ್ಕಂಥ ಗಾದೆಯ ಪೀಠಿಕೆ ತೋರಿಸ್ತಾ ಹೋಗ್ತೇನೆ, ಅದೇ ಥರ ವಿವರಣೆ ಮಾಡ್ತಾ ಹೋಗ್ತೇನೆ. ಹಾಗೆ ಈ ಒಂದು ವಿಡಿಯೋ ಅಂತಕ್ಕಂಥ ಇಷ್ಟ ಆಯ್ತಾ, ಇಷ್ಟವಾದ್ರೆ ಪ್ರತಿಯೊಬ್ಬರು ಕೂಡ ಈ ಒಂದು ವಿಡಿಯೋಕ್ಕೆ ಒಂದು ಲೈಕ್ ನೀಡಿ. ಈ ಒಂದು ಲೈಕ್ ಅನೇಕ ವಿಡಿಯೋ ಪ್ರೋತ್ಸಾಹ ಮತ್ತು ಹುಮ್ಮಸ್ಸಿಗುತ್ತೆ. ಇನ್ನೊಬ್ಬರು ಶೇರ್ ಮಾಡಿ, ಇನ್ನೊಬ್ಬರು ಶೇರ್ ಸಾಧ್ಯ. ಇಂಥ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ನಿಮಗೆ ಯಾವ ಒಂದು ಗಾದೆ ಮಾತನ್ನು ವಿಸ್ತರಣೆ ಮಾಡಬೇಕು ಅಂತಕ್ಕಂಥದ್ದು ಕಾನ್ಸ್ಟ್ಲಿ ಕೌಂಟ್ ಮಾಡಿ. ರೈಟ್, ಹಾಗಾದ್ರೆ ನೋಡಿ, ಗಾದೆಯ ಪೀಠಿಕೆ ಹೇಗೆ ಬರೆಯಬೇಕು ಅಂತ ನೋಡಿದಾಗ ಮೊದಲನೇದಾಗಿ ಈ ಒಂದು ಪೀಠಿಕೆ, ಐದು ಪೀಠಿಕೆ ಹೇಳ್ತೀನಿ. ನಿಮ್ಗೆ ಯಾವ್ದಾದ್ರು ಒಂದು ಪೀಠಿಕೆಯನ್ನು ಬರೀತಾ ಹೋದ್ರೆ ಒಂದು ಈ ಒಂದು ಪೀಠಿಕೆ ಬರೆದಾಗ ಏನಾಯ್ತು, ಒಂದು ಮಾರ್ಕ್ ಬರಲಿಕ್ಕೆ ಸಾಧ್ಯ. ರೈಟ್, ನೋಡೋಣ. ಪೀಠಿಕೆ ಒಂದು, ಗಾದೆಗಳು ವೇದಗಳಿಗೆ ಸಮ, ವೇದ ಸುಳ್ಳಾದರೂ ಗಾದೆ ಸುಳ್ಳಾಗದು ಎಂಬ ಮಾತಿದೆ. ಗಾದೆಗಳು ಹಿರಿಯರ ಅನುಭವದ ನುಡಿಮುತ್ತುಗಳು. ಗಾದೆಗಳನ್ನು ಐದನೆಯ ವೇದಗಳೆಂದು ಕರೆಯುತ್ತಾರೆ ಅಂತಕ್ಕಂಥದ್ದು. ರೈಟ್, ಹಾಗಾದ್ರೆ ಎರಡನೇ ಇದಾದ್ರೂ ಬರ್ರಿ, ಅಥವಾ ನಿಮ್ಗೆ ಯಾವ ಸುಲಭ ಆಗುತ್ತೋ ಅದು ಬರಿತಾ ಹೋಗ್ರಿ. ಇನ್ನೊಂದು ಪೀಠಿಕೆ ಎರಡು ನೋಡಿಲ್ಲಿ, ಗಾದೆಗಳು ಆಕಾರದಲ್ಲಿ ವಾಮನನಂತೆ ಕಂಡರೂ ಅರ್ಥದಲ್ಲಿ ತ್ರಿವಿಕ್ರಮನಂತೆ ತೋರುತ್ತದೆ. ಅಂತಹ ಗಾದೆಯಲ್ಲಿ ಮೇಲಿನ ಗಾದೆ ಮಾತು ಕೂಡ ಒಂದಾಗಿದೆ ಅಂತಕ್ಕಂಥದ್ದು ಬರೀತಾ ಹೋಗಿ. ಓಕೆ, ಆ ನಂತರ ಮೂರನೇ ಪೀಠಿಕೆ ನೋಡಿ. ಈ ಮೂರನೇ ಪೀಠಿಕೆ, ಗಾದೆಗಳು ನಮ್ಮ ಹಿರಿಯರಿಂದ ಬಂದ ಬಳುವಳಿ. ಗಾದೆಯನ್ನು ನಮ್ಮ ಹಿರಿಯರು ತಮ್ಮ ಅನುಭವದಿಂದ ರಚಿಸಿದ್ದಾರೆ. ಇವು ಸರ್ವಕಾಲಿಕ ಸತ್ಯ. ಗಾದೆಗಳು ಚಿಕ್ಕದಾದರೂ ವಿಶಾಲವಾದ ಅರ್ಥವ ಅರ್ಥವನ್ನು ಒಳಗೊಂಡಿದೆ ಅಂತಕ್ಕಂಥದ್ದು. ಓಕೆ, ಅಥವಾ ಈ ಪೀಠಿಕಾದ್ರೂ ಬರ್ರಿ. ನಾಲ್ಕನೇ ಪೀಠಿಕೆ ನೋಡಿ, ಗಾದೆಗಳು ನಾಣ್ಣುಡಿ ಲೋಕೋಕ್ತಿಗಳಿಗಿಂತಲೂ ಪ್ರಸಿದ್ಧವಾಗಿವೆ. ಜನಸಾಮಾನ್ಯರ ಅನುಭವದ ಸಾರವೇ ಗಾದೆಗಳು ಎಂದು ಹೇಳಿ ಹೇಳಿದರೆ ತಪ್ಪಾಗಲಾರದು ಅಂತಕ್ಕಂಥದ್ದು. ಇಲ್ಲ ಐದನೇ ಪೀಠಿಕೆ ಆದ್ರೂ ಬರ್ರಿ. ಇಲ್ಲಿ ನೋಡಿ, ಗಾದೆಗಳನ್ನು ವೇದಗಳಿಗಿಂತ ಮಿಗಿಲು ಎಂದು ಹೇಳುತ್ತಾರೆ. ವೇದ ಸುಳ್ಳಾದರೂ ಗಾದೆ ಸುಳ್ಳಾಗದು ಎನ್ನುವ ನಾಣ್ಣುಡಿಯೂ ಇದೆ. ಈ ಗಾದೆಯು ಕನ್ನಡದ ಪ್ರಸಿದ್ಧ ಗಾದೆಗಳಲ್ಲಿ ಒಂದಾಗಿದೆ ಅಂತಕ್ಕಂಥದ್ದು. ಇಲ್ಲಿ ನೋಡಿ ತೋರಿಸಿದ್ನಲ್ಲ, ಐದು ಪೀಠಿಕೆಗಳಲ್ಲಿ ಒಂದನ್ನು ಬರೀರಿ ಮೊದಲು. ಓಕೆನಾ? ಈ ರೀತಿಯಾಗಿ ಒಂದು ಪೀಠಿಕೆ ಬರೀರಿ, ಅದಾದ ನಂತರ ನಿಮ್ಗೆ ತಿಳಿಸ್ತಾ ಹೋಗ್ತೇನೆ. ಆಳಾಗಬಲ್ಲವನು ಅರಸನಾಗಬಲ್ಲ. ಇಲ್ಲಿ ಇದಕ್ಕೊಂದು ಪೀಠಿಕೆ ಬರಿಬೇಕು. ನಾವು ಆಲ್ರೆಡಿ ನಾನು ಹೇಳಿದಿನಲ್ಲ, ಐದು ಪೀಠಿಕೆಗಳಲ್ಲಿ ಯಾವ್ದಾದ್ರು ಒಂದು ಪೀಠಿಕೆ ಬರೀರಿ, ನಿಮಗೆ ಒಂದು ಮಾರ್ಕ್ ಬರಲಿಕ್ಕೆ ಸಾಧ್ಯ. ಓಕೆ, ರೈಟ್. ಇಲ್ಲಿ ಮೊದಲು ಪೀಠಿಕೆ ಅಂತ ಬರೀರಿ. ನೋಡೋದಾರಲ್ಲಿ ಗಾದೆಗಳನ್ನು ವೇದಗಳಿಗಿಂತ ಮಿಗಿಲು ಎಂದು ಹೇಳುತ್ತಾರೆ. ವೇದ ಸುಳ್ಳಾದರೂ ಗಾದೆ ಸುಳ್ಳಾಗದು ಎನ್ನುವ ನಾಣ್ಣುಡಿಯೂ ಇದೆ. ಈ ಗಾದೆಯು ಕನ್ನಡದ ಪ್ರಸಿದ್ಧ ಗಾದೆಗಳಲ್ಲಿ ಒಂದಾಗಿದೆ ಅಂತಕ್ಕಂಥದ್ದು. ಇಲ್ಲಿ ಏನ್ ಮಾಡ್ತೀರಾ, ಪೀಠಿಕೆಯನ್ನು ಬರೀರಿ. ಆ ನಂತರ ಗಾದೆ ವಿಸ್ತರಣೆ ಅಂತಕ್ಕಂಥದ್ದು ಹೇಳ್ತಾ ಹೋಗ್ಬೇಕಾಗತ್ತೆ, ಬರೀತಾ ಹೋಗ್ಬೇಕಾಗತ್ತೆ. ಅರಸನು ಅರವತ್ನಾಲ್ಕು ವಿದ್ಯೆಗಳಲ್ಲಿ ಪ್ರವೀಣನಾಗಿರಬೇಕು.
ಆಳಿನಂತೆ ಕೆಲಸ ನಿರ್ವಹಿಸುವುದು ಅದರಲ್ಲಿ ಒಂದು. ಒಬ್ಬ ಅರಸನು ಸಾಮಾನ್ಯ ಜನರ ಕಷ್ಟ ಸುಖಗಳನ್ನು ಅರ್ಥೈಸಿಕೊಳ್ಳಬೇಕಾದರೆ ಅವರಲ್ಲಿ ಒಬ್ಬನಾಗಿ ಅವನಿಗೆ ಅನುಭವ ಇರಬೇಕು. ಕೆಲಸದವನಾಗಿದ್ದು ಕಷ್ಟಗಳನ್ನು ಕಂಡರೆ, ಅನುಭವಿಸಿದರೆ ಮಾತ್ರ ಅವನು ಒಳ್ಳೆಯ ಅರಸನಾಗಬಲ್ಲ. ಸುಖದ ಸುಪ್ಪತ್ತಿಗೆಯಲ್ಲೇ ಇದ್ದು ಬಡವರಿಗೆ ಸಹಾಯ ಮಾಡಬಹುದು. ಆದರೆ ಇದರಿಂದ ನಿಜವಾಗಿಯೂ ಅವರಿಗೆ ಒಳಿತಾಗುತ್ತದೆಯೇ ಇಲ್ಲವೇ ಎನ್ನುವುದು ಅರಸ ತನ್ನ ಅನುಭವಗಳಿಂದ ಮಾತ್ರ ಹೇಳಬಹುದು. ಜನಪ್ರಿಯ ರಾಜ ಅಥವಾ ಅರಸನಾಗಬೇಕಾದರೆ ಅವನು ಖಂಡಿತ ಮೊದಲು ಸಾಮಾನ್ಯ ಜನರಂತೆ ಜೀವನ ಮಾಡಬೇಕು. ಓಕೆನಾ? ಹಾಗಾದ್ರೆ ಮೊದಲು ಪೀಠಿಗೆ ನೋಡಿದ್ವಿ, ಗಾದೆ ವಿಸ್ತರಣೆ ಆಯಿತು. ಈಗ ಉಪಸಂಹಾರ ನೋಡ್ತಾ ಹೋಗೋಣ. ಈಗ ಬರೆದಾಗ ಮಾತ್ರ ಪೂರ್ಣ ಅಂಕ ಪಡಲಿಕ್ಕೆ ಸಾಧ್ಯ. ಓಕೆನಾ? ಪ್ರತಿಯೊಬ್ಬ ಯಜಮಾನನಿಗೂ ಪ್ರತಿಯೊಬ್ಬ ಯಜಮಾನನಿಗೂ ಕೆಲಸ ಮಾಡುವವರ ಅನುಭವ ಅವನಿಗೆ ತಿಳಿದಾಗ ಮಾತ್ರ ಅವನ ಮಾತಿಗೆ ಅವನ ಕೆಲಸಿಗರು ಉತ್ತಮವಾಗಿ ಕೆಲಸ ಮಾಡಲು ಸಾಧ್ಯ ಎಂಬುದು ನನ್ನ ಅಭಿಪ್ರಾಯ. ಓಕೆನಾ? ಈ ರೀತಿ ನಿಮ್ಮ ಅಭಿಪ್ರಾಯ ತಿಳಿಸ್ತಾ ಹೋಗಿ. ಈ ರೀತಿಯಾಗಿ ಪೀಠಿಕೆ, ಗಾದೆ ವಿಸ್ತರಣೆ, ಉಪಸಂಹಾರ ಬರೆದಾಗ ಪೂರ್ಣ ಮೂರಕ್ಕೆ ಮೂರು ಅಂಕ ಬರಲಿಕ್ಕೆ ಸಾಧ್ಯ ಅಂತ ಹೇಳ್ತಾ, ಹಾಗೆ ವಿವರಣೆ ಅಂತಕ್ಕಂಥ ಇಷ್ಟವಾಯ್ತು, ಇಷ್ಟವಾದ ಲೈಕ್ ಮಾಡಿ, ಇನ್ನೊಬ್ರಿಗೂ ಶೇರ್ ಮಾಡಿ. ಅದೇ ಥರ ನಿಮಗೆ ಎಂಥ ಒಂದು ಗಾದೆ ಮಾತು ಅಂತೇಳಿ ಕಾಮೆಂಟ್ಸ್ ಕಮೆಂಟ್ ಮಾಡಿ, ಆ ಒಂದು ಗಾದೆ ಮತ್ತು ವಿಸ್ತರಣೆ ಮಾಡ್ತೇನೆ. Thank you, thank for watching, bye.